ನಮಸ್ಕಾರ ವೀಕ್ಷಕರೇ, ಜೋಶಿ ಅವರಿಗೆ ಹೆಚ್ಚು ಬರಲಿ ಮತ ಅಂತ ಹೇಳಿ ಪೂಜೆಯನ್ನು ಮಾಡಲಾಯಿತು. ಬೂತ್ ನಂಬರ್ ಅರವತ್ತ್ಮೂರರಲ್ಲಿ ಇಲ್ಲಿ ವಿಶೇಷವಾಗಿ ಬಿ ಜೆ ಪಿ ಮುಖಂಡರೇನಿದಾರಲ್ಲ ಸಂಜಯ್ ಸಾಲಿಮಠ ಅವರ ಮನೆಯಲ್ಲಿ ಸಾಕಷ್ಟು ಕಾರ್ಯಕರ್ತರು ಜಮಾಯಿಸಿದ್ರು. ಅವರ ಪೂಜೆ ಅಂದರೆ ವಿಶೇಷವಾಗಿ ಹೇಳ್ತಾರಲ್ಲ, ದೇವ್ರನ್ನ ಬಿಟ್ಟು ನಾವೇನಿಲ್ಲ ಅಂತ ಹೇಳ್ತಾರಲ್ಲ, ಹಾಗೆ ಪ್ರಹ್ಲಾದ್ ಜೋಶಿ ಅವರು ಹೆಚ್ಚಿನ ಮತದಿಂದ ಅಂದರೆ ಹೆಚ್ಚಿನ ಅಂತರದಿಂದ ಗೆಲ್ಲಿ ಅನ್ನೋದಕ್ಕೆ ಒಂದು ಪೂಜೆಯನ್ನು ಏರ್ಪಾಡು ಮಾಡಿದರು. ಇದು ನೀವು ಸಂಜಯ್ ಸಾಲಿಮಠ ಅವರ ಒಂದು ರೀತಿಯಿಂದ ಪ್ರಹ್ಲಾದ್ ಜೋಶಿ ಅವರ ಪರವಾಗಿ ಒಲವು ಅಂತಿರೋ ಅಥವಾ ಆ ಪಕ್ಷದ ಬದ್ಧತೆ ಅಂತಿರೋ ಏನಂತಿರೋ ನಿಮಗೆ ಬಿಟ್ಟಿದ್ದೀವಿ. ಈಗ ನಿಮಗೆ ಆ ಚಿತ್ರಣವನ್ನು ತೋರಿಸ್ತಾ ವಿಶೇಷವಾಗಿ ಇಲ್ಲಿ ನಮ್ಮ ಬಿ ಜೆ ಪಿ ಬರಬೇಕು, ಅಲ್ಲಿ ಸೆಂಟ್ರಲಲ್ಲಿ ಮೋದಿಯವರು ಇರಬೇಕು ಅನ್ನೋ ಅರ್ಥದಲ್ಲಿ ಪೂಜೆಯನ್ನು ಮಾಡ್ತಾ ಇದ್ದಾರೆ ನೋಡಿ.
ಇಲ್ಲ ಶಿವಭಕ್ತರಿಗೆ ನರಕವಿಲ್ಲ, ಜನ್ಮ ಜನ್ಮದ ಕಾಟವಿಲ್ಲ. ಶಿವ ಶಿವ ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ. ಶಿವಭಕ್ತರಿಗೆ ನರಕವಿಲ್ಲ, ಜನ್ಮಕ್ಕೆ ಬೇರಿಲ್ಲ. ದಾನವೇ ಜಗದೊಳು ತಪವಯ್ಯ, ದಾನವೇ ಧರ್ಮದ ಜಪವಯ್ಯ. ಪೂರ್ಣಂ ಜಗಂಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದ ರುಚಿ. ಜ್ಞಾನಪೂರ್ಣಂ ಜಗಂಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದ ರುಚಿ. ಅನುದಿನ ಗುರುವಿನ ಅನಗೂಡಿ ಭಕ್ತಿಯಲೆ ಜನನ ಮರಣ ರಹಿತ ಜಂಗಗಿರಿ. ಜ್ಞಾನಪೂರ್ಣಂ ಜಗಂಜುರ ಸುಲಭೋ ಮಾನವ ಜನ್ಮ ಪುರದಾರುತಿ. ಓಂ ಯಜ್ಞೇನ ಯಜ್ಞನಾರ್ಜಂತಿ ದೇವಾತಾನಿ ಧರ್ಮಾಣಿ ತಸ್ಮಾನ್ಯತಂ ನೇಹನಾಕಂ ಮಯಮಾಯಸ್ಯ ಪೂರ್ವಾಸಂತಿ ಸಂತ ದೇವ. ಜೈ ಮಂಗಲಂ ಜೈ ನಮಃ ಪಾರ್ವತಿ
ಪಾರ್ವತೀಶ್ವರ ಮಹಾದೇವ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.